ನಮಸ್ಕಾರ ಶ್ರೀಮಂತರಿಗೆ.
ನಮಸ್ಕಾರ ಶಾಸ್ತ್ರಿಗಳಿಗೆ.
ಹಾ, ಮತ್ತೇನು, ಭಾಳ ದಿನ ಆಯಿತು ನಿಮ್ಗೆ ನೋಡಿದೆ.
ಬಹಳ ಅಪರೂಪ. ಹೌದ್ರಿ, ನಾನು ಏನೋ ಬಿಸ್ನೆಸ್ ಸಂಬಂಧ ಡೆಲ್ಲಿಗೆ ಹೋಗಿದ್ದೆ, ನಿನ್ನೆ ತಾನೇ ಬಂದು ಇಳಿದೆ.
ಹಾಂ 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 ಹಾಂ
ಮತ್ತೇನೋ ಎಲ್ಲ ಸಮಾಚಾರ, ಆರಾಮಿದ್ದೀರೇನ?
ಹಾಂ, ಆರಾಮಿದ್ದಾನೆ ಆರಾಮಿದ್ದಾನೆ. ಮತ್ತೇನು, ಒಳ್ಳೆ ಫೈನ್ ನಡೆದ ನೋಡಿ.
ನಿಮ್ದು ಹೇಗೆ ನಡೆದದ? ನಿಮ್ಗಿಬ್ರು ಮಕ್ಕಳಿದ್ರಲ್ಲ, ಅವ್ರು ಏನು ಮಾಡ್ಕೊಂಡಿದ್ದಾರೆ ಈಗ? ಭಾಳ ಕಲ್ತಿರ್ಬೇಕಲ್ರಿ ಅವರು.
ಮಕ್ಕಳಿದ್ದಾರೆ, ಇಬ್ಬರು ಗಂಡು ಮಕ್ಕಳು.
ಹಾಂ,
ಏನು ಒಬ್ಬ ಹಿರಿಯವನು CA ಮಾಡಿದ್ದಾನೆ.
ಸಿ ಅಂದ್ರೆ ಚಾರ್ಟೆಡ್ ಅಕೌಂಟೆಂಟ್ ರೀ?
ಹಾಂ, ಚಾರ್ಟೆಡ್ ಅಕೌಂಟೆಂಟ್ ಮಾಡಿದ್ದಾನೆ ಅವನು.
ಹಾಂ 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 ಹಾಂ
ಈ ಯಾವುದು ಈ ಲೇವಾದೇವಿ ಮೈಕ್ರೋ ಫೈನಾನ್ಸ್ ನಡೆಸ್ತಾ ಇದ್ದಾನೆ.
ಹಾಂ, ಗೌರ್ಮೆಂಟ್ನವ್ರು ಸರ್. ಹಾಂ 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 ಹಾಂ.
ಹಾಂ, ವಸೂಲಿಗೆ ನಾನು ಹೋಗ್ಬೇಕು.
ಅಯ್ಯೋ,
ಕಳ್ಳು ನನ್ನ ಮಕ್ಕಳಿಗೆಲ್ಲ ಸಾಲ ಕೊಟ್ಕೊಂಡು ಕೂತ್ಕೊಂಡೆ.
ಕಡೆಗೆ ಸಣ್ಣವ ಅವನು ಭಾಳ ಕಲ್ತಿರ್ಬೇಕು.
ಸಂಜೆ ಮಧ್ಯಾಹ್ನ ಟೈಮಿಗೆ ಓಸಿ ಪಟ್ಟಿನೂ ಮಾಡ್ತಾನೆ ಅವನು.
ಓಹೋ, ಹಂಗ ಹಂಗ. ಮತ್ತು ಸಣ್ಣವ?
ಹಾಂ, ಸಣ್ಣವ ಮೆಕ್ಯಾನಿಕಲ್ ಇಂಜಿನಿಯರು.
ಓಹೋ ಹೋ, ಮೆಕ್ಯಾನಿಕಲ್ ಇಂಜಿನಿಯರ್ ಅಂದ್ರೆ?
ಹಾಂ, ಅಂದರೆ ಈ ಮಿಕ್ಸಿ ಗಿಕ್ಸಿ ಎಲ್ಲ ರಿಪೇರಿ ಮಾಡ್ತಾನೆ.
ಹಾಂ ಹಾಂ ಹಾಂ. ಕಡೆಗೆ
ಈ ಮಳೆಗಾಲದಲ್ಲಿ ಛತ್ರಿ ರಿಪೇರಿನೂ ಮಾಡ್ತಾವ.
ಓ,
ಏನು ದುಡ್ತಾನೆ ದುಡ್ತಾ ದುಡ್ತಾನೆ ದುಡ್ತಾನೆ.
ಅಂದ್ರೆ ವರ್ಕ್.
ಹಾಂ, ವರ್ಕ್ ಎಲ್ಲ ಜನ ಈಗ ವರ್ಕ್ ಫ್ರಮ್ ಹೋಮ್ ಅಂತ ಮಾಡ್ತಾರೆ, ಇವರು ವರ್ಕಿನ್ ಹೋಮ ಮಾಡ್ತಾರೆ.
ಹಾಂ, ನಿಮ್ಮದು? ಓ, ವರ್ಕಿನ ಹೋಮ್ ಅಂದ್ರೆ ಮತ್ತೊಂದೇನೋ ಪ್ರೊಸೀಜರ್ ಮಾಡ್ಯಾರ ಎಲ್ಲೈತಿದು?
ಹಾಂ, ಹೌದೌದು, ಮನೆಯಲ್ಲೇ ಕೆಲಸ ಮಾಡೋದು.
ಅಂದಂಗೆ ಶಾಸ್ತ್ರಿಗಳು, ಭಾಳ ದಿನ ಆಯಿತು ನಿಮ್ಮನ್ನು ಭೇಟಿಯಾಗಿ.
ಹಾಂ ಹಾಂ,
ನಿಮ್ಗೆ ಯಾಕೋ ನೋಡಿದ್ರೆ ಏನೋ ಚಿಟಿಪಿಟಿ ಅನ್ನಕತ್ತೈತಲ್ರಿ.
ನೋಡಿ, ನಮ್ಗೆ ನೋಡಿದರೆ, ಬ್ರಾಹ್ಮಣರಿಗೆ ನೋಡಿದರೆ ನಿಮ್ಗೆ ಶುಭಾನೇ ಆಗಬೇಕು.
ಶುಭಾನೋ ಶುಭಾನೋ ಶುಭಾನೋ, ನಿಮ್ಗೆ ನಮಸ್ಕಾರ ನೋಡಿ ನಮಸ್ಕಾರ ಹಾಕಿದ ಮೇಲೆ ಮದುವೆನೇ ಬೇಡ ಅಂತ ಹೇಳಿದ್ದೆ.
ಯಾಕೆ ಚಿಂತೆ ಮಾಡ್ತೀರಿ ನೀವು? ಹಾಂ,
ಈಗ ಮತ್ತೆ ನಿಮ್ಗೆ ನೋಡಿದ ಕೂಡಲೇ ಚಿಟಿಮಿಟಿ ಅನ್ನಕತ್ತೈತಲ್ರಿ ನನ್ಗೆ.
ಹಾಗಾದ್ರೆ ನಿಮ್ಮ ಪರಿಸ್ಥಿತಿ ಭಾಳ ಡೇಂಜರ್ ಇದ್ದಂಗೆ ಆಯ್ತು.
ಯಾಕ್ರಿ?
ಅಲ್ಲ, ಈ ಹೆಣ್ಣು ಮಕ್ಕಳನ್ನು ನೋಡಿದರೆ ಗಂಡಸರಿಗೆ ಚಿಟಿಮಿಟಿ ಆಗೋದು ಬರೋಬ್ಬರಿ ಇದೆ. ಈ ನನ್ನಂಥ ಮುದುಕನಿಗೆ ನೋಡಿದರೆ ನಿಮ್ಗೆ ಚಿಟಿಮಿಟಿ ಆಗ್ತದೆ ಅಂದರೆ,
ಹಂಗಲ್ರಿ ಶಾಸ್ತ್ರಿಗಳೇ, ಅಂದ್ರೆ ನಮ್ಮಂಥ ಗಂಡಗಳಿಗೆ ನಿಮ್ಮಂಥವ್ರು ಮದುವೆ ಮಾಡೋದಲ್ಲ ಅಂತ ಮಹನೀಯರು ನೀವು.
ಹಾಂ
ನೀವಂದ್ರೇನು, ನಿಮ್ಮಂಥವ್ರು ಅಂದ್ರೇನು?
ಅಂದರೆ ನಿಮಗಿನ್ನೂ ಮದುವೆ ಸಹ ಆಗಲಿಲ್ಲ ಅನ್ನಿ. ಹಾಗಾದ್ರೆ ಏನು ಬೇಜಾರು ಮಾಡೋದು ಬೇಡ. ನನ್ನ ಹತ್ರ ಕೆಲವೊಂದು ಇದಿದೆ, ಫೋಟೋ ಇದೆ, ತೋರಿಸ್ತೀನಿ ನಿಮ್ಗೆ. ನಿಲ್ಲಿ. ಇದು ನೋಡಿ, ಇದು ಹಳದಿಪುರದ ಮಹಾದೇವಿ.
ಓಹೋ, ಆದರೂ ಸ್ವಲ್ಪ ಹೇಳ್ರಿ.
ಮಹಾದೇವಿ ಇವಳಿಗೆ ವರ್ಷ 3 ಗಂಡುಗಳು ಮದುವೆ ಆದರು, ವರ್ಷದೊಳಗೆ ತೀರ್ಕೊಂಡ್ರು.
ಹಾಂ, ಅಂದ್ರೆ ಇಂಥವಳಿಗೆ ಮದುವೆ ಆಗಿ ನನಗೂ ಸಾಯಿಸೋಕೆ ನೋಡಿದ್ರು.
ಈಗ ಅವಳಿಗೆ ಗಂಡು ಹುಡುಕ್ತಾ ಇದ್ದಾರೆ. ನಿಮ್ಗೆ ಆಗ್ಬೋದೇನಿದು? ಇದು ನೋಡಿ ನೋಡಿ, ಇದು ಭಾಳ ಚಂದ ಐತೆ.
ಬೇಡ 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 ಬೇಡ, ಬೇರೆ ತೋರಿಸಿ.
ಹಾಂ, ಅದು ಬೇಡ ಬಿಡಿ. ಇದು ನೋಡಿ, ಇದು ನೋಡಿ,
ಹಾಂ ಹಾಂ ಹೇಳಿ ಹೇಳ್ರಿ ಹೇಳಿ.
ಇದು ಇದು ನಿಂಗೆ ನೋಡಿ, ಈ ಹುಡುಗಿ, ಈ ಹೆಣ್ಣು ಸ್ವಲ್ಪ ದಪ್ಪಿದ್ದಾಳೆ, ಕಪ್ಪಿದ್ದಾಳೆ, ಕುಳ್ಳಿದ್ದಾಳೆ, ಆದ್ರೂ ನೋಡ್ಲಿಕ್ಕೆ ಚಂದಿದ್ದಾಳೆ.
ವಯಸ್ಸು ಹಾಂ ಹಾಂ ಆದ್ರೆ
ಈ ಕೂದಲೆಲ್ಲ ಸ್ವಲ್ಪ ಬೆಳ್ಳಗಾಗಿದೆ, ಕಪ್ಪು ಬಣ್ಣ ಹಚ್ಚಿಬಿಟ್ರೆ ಕಪ್ಪಾಗ್ತದೆ.
ಹಾಂ ಹಾಂ
ಇನ್ನು ಹಲ್ಲು ಎಲ್ಲ ಉದುರೋಗಿದೆ, ಹಲ್ಲು ಸೆಟ್ ಒಂದದ್ದು ಹಾಕ್ಕೊಂಡ್ರೆ ಆಯಿತು.
ಅಂಥದ್ದೇ ಹುಡುಕ್ ಕೊಡ್ತೀರಿ ನೀವು. ಹೇಳ್ರಿ ಹೇಳ್ರಿ.
ತಿಳಿತು. ವಯಸ್ಸೇನಷ್ಟಾಗಿಲ್ಲ, ನಿಮಗಿಂತ ಒಂದು 5, 3, 4 ವರ್ಷ ಹೆಚ್ಚು.
ಹಾಂ ಯಾಕ್ರಿ ಅಂತ ವಯಸ್ಸಿನವ್ರಿಗೆ ಮಾಡಬೇಡ್ರಿ, ಸಣ್ಣಾಕಿ ನೋಡ್ರಿ.
ಪ್ರೀತಿ ಮಾಡ್ಲಿಕ್ಕೆ ವಯಸ್ಸು ಅಡ್ಡ ಬರೋದಿಲ್ರಿ, ಮದುವೆ ಮಾಡ್ಕೊಳ್ಳಿ ನೀವು.
ಬ್ಯಾಡ್ರಿ, ಸಣ್ಣಾಕಿ ನೋಡಿ ಮದುವೆ ಮಾಡಿಸ್ರಿ.
ಇಂಥದ್ದೇ ಸಿಗ್ತದೆ ನೋಡಿ ನಿಮಗೆ. ಹಾಂ, ಮತ್ತೆ
ಮತ್ತೆ
ಏನು ಮಾತಾಡ್ತೀರಿ ಶ್ರೀಮಂತರ ನೀವು? ಕೊಟ್ಟು ನಾಲ್ಕು ಮಾತಾಡ್ಲಿಕ್ಕೆ ಬರೋದಿಲ್ಲ ಅಲ್ರಿ ನಿಮಗೆ.
ಶುಭಾನೋ ಶುಭಾನೋ, ನಾನು ನಿಮಗೆ ಭೇಟಿಯಾಗಿ ಹೋದ್ಮೇಲೆ ನನಗೆ ಹೆಣ್ಣಿನ ಸಹವಾಸನೇ ಬೇಡಾಗಿತ್ತು.
ಹ್ಞೂ
ಈಗ ಯಾವ್ದಾರು ಚಲೋ ಹುಡುಗಿದ್ರೆ ನೋಡ್ರಿ.
ನೋಡಿ, ಆ ಬೇರೆ ಒಂದು ಹುಡುಗಿ ನೋಡಿದ್ದು, ಆ ಹುಡುಗಿ ಮದುವೆ ಆಗೋಯ್ತು. ಈಗ ನಿಮ್ಗೆ ಬೇರೆ ಹುಡುಗಿ ನೋಡಿ ನಾನು ಮದುವೆ ಮಾಡ್ತೀನಿ.
ಅದ ಒಂದ್ಸರ ಚಲೋ ಹುಡುಗಿ ಒಂದು ತೋರಿಸಿದ್ರೆ ಅದು ಮದುವೆ ಆಯ್ತಿಲ್ಲ ಅವಳ್ದು.
ಅದು ಹಳೆ ಮಾತಾಯ್ತದ ಬಿಡಿ.
ಹ್ಞೂ
ಈಗ ನಿಮ್ಗೆ ಬೇರೆ ಹುಡುಗಿ ನೋಡಿ ಮದುವೆ ಮಾಡ್ತೀನಿ.
ಅದಕ್ಕೆ
ನಮಗೆ ಸ್ವಲ್ಪ ಹಾಂ
ಹಾಂ ಗೊತ್ತಾಯ್ತು ಗೊತ್ತಾಯ್ತು.
ಕೊಡಿ.
ನಿಮ್ಗೇನೋ ಕಮಿಷನ್ ಕೊಡ್ಬೇಕಂದ್ರೆ ತಗೋರಿ ಕಮಿಷನ್. ಬಾಕಿ ಎಲ್ಲ ವ್ಯವಹಾರ ಆದ್ಮೇಲೆ ಬಾಕಿ ರೊಕ್ಕ ಕೊಡ್ತೇನೆ.
ಆಯ್ತು, ನೀವು ಚಿಂತೆ ಬಿಡ್ರಿ, ನಿಮ್ಗೆ ಒಂದು ನೆಂಟಸ್ತಿಗೆ ಹುಡುಗಿ ಹುಡುಕುದಲ್ಲ.
ಮರಿಬೇಡ್ರಿ ಮರಿಬೇಡ್ರಿ, ನೀವೇ ದೇವ್ರು ಅಂತ ತಿಳ್ಕೊಂಡಿದ್ದೀನಿ ನಾನು.
ಆಯ್ತು ಆಯಿತು, ಸಣ್ಣ ವಯಸ್ಸಿನ ಹುಡುಗಿ ನೋಡ್ತೀನಿ ನಾನು, ನೀವು ಹೋಗ್ಬಿಡಿ.
ಮತ್ತೆ ಬರಿಬೇಡ್ರಿ. ಹಾಂ ಬರ್ಲಿ, ಬರ್ತೀನಿ ಶಾಸ್ತ್ರಿ.
ಆಯ್ತು. ಸಣ್ಣ ವಯಸ್ಸಿನ ಹುಡುಗಿ ಇದ್ದರೆ ನಾನೇ ಒಂದು ಮದುವೆ ಆಗ್ತಿದ್ದೆ, ಇವನಿಗೆ ಯಾಕೆ ಕೊಡ್ತಿದ್ದೆ?
ದಾಡಿ ದಾಡಿ ನಿಂತ್ಕ ದಾಡಿ.
ಏನು ಮಗ,
ಅಪ್ಪಯ್ಯ ಅಪ್ಪಯ್ಯ, ಎಲ್ಲಿಗೆ ಹೊಂತಿದ್ಯಾ ಅಪ್ಪಯ್ಯ?
ಏನಂದೆ?
ಎಲ್ಲಿಗೆ ಹೊಂತಿದ್ಯಾ?
ಎಲ್ಲಿಗೆ?
ಹಾ,
ತೂ ಕೊಂಡ್ರೆ ಮಕ್ಕಳು ವಿಚಾರ್ತಾರ? एक काम सम करना, देवा पूजा सम करना, संध्या वंदन सम करना, गांव भर लोन दितो होता, वसूल करच्या हावच का?
हांव कोण?
तू तू कोण म्हाका विचारतलो?
हांव कोण? हांव तुगेल चादो, तूं मागेल मम्मील घो कितें आतां? आ
तशी नाही रे देवा, तशी नाही रे देवा, आंगे रे राग करनाक रे, राग कर. हा सांग.
ಹ್ಞೂ तशी सांगी.
हा ಏನು ಹೇಳಪ್ಪ ನಿಂದಿಗೆ ವಿಷಯ ಏನು ಹೇಳು?
ಹ್ಞೂ ಅಪ್ಪಯ್ಯ ಅಪ್ಪಯ್ಯ, ಇನ್ಮೇಲೆ ನನ್ನನ್ನು ಅನ್ನಯ್ಯ ಅಂತ ಕಲಿಬೇಡ.
ಏ
ಇವತ್ತಿಂದ ನನ್ನ ವಚಾಯಚಲು ಡಾಂಕಿ ಅಂತ.
ಡಾಂಕಿ?
ಹ್ಞೂ
ಡಾಂಕಿ ಡಾಂಕಿ ಅಂದರೆ ಕತ್ತೆ ಮಗ, ಡಾಂಕಿ ಅಂದ್ರೆ ಕತ್ತೆ.
ಹ್ಞೂ. ಆ ಕತ್ತೆನಾ? ಅಂದ್ರೆ ಆ ಹಲ್ಕ ನನ್ನ ಮಗ ಪುತ್ನಂಜನ್ ನಂಗೆ ಕತ್ತೆ ಅಂತ ಇದು ಹೆಸರಿತ್ನಾ? ಇಲ್ಲ, ಅವನನ್ನು ಇವತ್ತು ಬಿಡೋದೇ ಇಲ್ಲ. ಅವನನ್ನು ಚಾಯ್ಚಿ ಎಲ್ರಿಗೂ ಅವನ್ ತಿಥಿ ಊಟ ಹಾಕ್ಸ್ದೆ ಹೋದ್ರೆ ನಾನು ಅಣ್ಣನೇ ಅಲ್ಲ.
ಎಲ್ಲ ಪೀಚ್ ಪೀಚ್.
ಏ ಅಣ್ಣಯ್ಯ ಅಣ್ಣಯ್ಯ, ನೀವು ಹೋಗಿ ಆ ಪುಟ್ಟನಂಜನ್ ಕೂಡ ಏನೇನು ಜಗಳ ಮಾಡ್ಕೊಳ್ಬೇಕು ಏನು?
ಅಪ್ಪಯ್ಯ ಅಪ್ಪಯ್ಯ,
ಒಂದು ಪುತ್ರರತ್ನ ಹೋಯ್ತು, ಇನ್ನೊಂದು ವಂಶೋದ್ಧಾರಕ ಬಂದ. ಏನು ಮಗ?
ಅದೇ ಅಪ್ಪಯ್ಯ, ಹೆಣ್ಣು ನೋಡ್ಲಿಕ್ಕೆ ಹೋಗ್ಬೇಕಂತ ನನ್ನ ಹುಡ್ಕಾಕತ್ತಿದಂತಲ್ಲಪ್ಪಯ್ಯ.
ಯಾರಂದ್ರು?
ಪುಟ್ನಂಜ ಕಣಪ್ಪಯ್ಯ.
ಪುಟ್ಟನಂಜನ. ಆ ಪುಟ್ಟನಂಜ ಯಾಕೆ ನಮ್ಮ ಹಿಂದೆ ಬಿದ್ದಿದ್ದಾನೆ ಅಂತ ಅಲ್ಲ, ಅಣ್ಣಯ್ಯನ ನೋಡಿದರೆ ಡಾಂಕಿ ಅಂತ ಕತ್ತೆ ಅಂತ ಹೆಸರಿಟ್ಟು ಹೋದ. ಈಗ ನನಗೆ ಇವನಿಗೆ ನೋಡಿದರೆ ಹೆಣ್ಣು ಹುಡುಗ ನೋಡ್ಲಿಕ್ಕೆ ಹೋಗ್ಬೇಕು ಅಂತ ಅವು ಏನಂತ ತಿಳ್ಕೊಂಡಿದ್ದಾನೆ ಅಲ್ಕ ನನ್ನ ಮಗ ಪುಟ್ಟನಂಜ.
ಇರ್ಲಿ ಇರ್ಲಿ ಅಪ್ಪ. ಅಪ್ಪಯ್ಯ ಅಪ್ಪಯ್ಯ, ನನಗೆ ಹೆಣ್ಣು ನೋಡಿ ಮದುವೆ ಮಾಡು ಅಂತ ಮೊದಲೇ ಹೇಳ್ಬೇಕಂತ ಮಾಡಿದ್ರೆ ಅಷ್ಟ್ರಾಗ ನೀವೇ ದೊಡ್ಡ ಮನ್ಸು ಮಾಡಿ ನಂಗೆ ಹುಡುಗಿ ಹುಡುಕ್ಲಿಕ್ಕೆ ಹೇಳಿ ಗೊತ್ತಾಯ್ತು. ಖುಷಿ ಆಯ್ತು ಅಪ್ಪಯ್ಯ. ಇದು ನಿಮ್ಮಂತ ಅಪ್ಪ ಇರ್ಬೇಕಪ್ಪಯ್ಯ.
ಮಗ, ನಾನು ಹೆಣ್ಣು ನೋಡ್ಲಿಕ್ಕೆ ಹೋಗ್ತಾ ಇರೋದು ನಿನಗಲ್ಲೂ, ನನಗೆ ಹೆಣ್ಣು ನೋಡ್ಲಿಕ್ಕೆ ಹೋಗ್ತಾ ಇದ್ದೇನೆ ನಾನು.
ಅಪ್ಪಯ್ಯ, ನೀನು ಈಗಾಗ 5 ಮದುವೆ ಆಗಿದ್ದೆ, ಇನ್ನು ಎಷ್ಟು ಮದುವೆ ಹಾಕೊಂಡು ಮಾಡಿದೆ ಅಪ್ಪಯ್ಯ? ಮದುವೆ ಹಾಕೊಂಡು ಗಿನ್ನಿಸ್ ದಾಖಲೆ ಮಾಡ್ಬೇಕಂತ ಮಾಡಿದೇನಪ್ಪಯ್ಯ?
ಮಗ, ಸಿಟ್ಟು ಮಾಡ್ಕೊಳ್ಬೇಡ. ನೋಡು, ಮನುಷ್ಯ ಅಂದ ಮೇಲೆ ಮನುಷ್ಯನಿಗೆ ಒಂದು ಹೆಂಡತಿ ಇರಬೇಕು. ಹೆಂಡತಿ ಇಲ್ಲಿ ಬಾರೋ, ಇಲ್ಲಿ ಹೆಂಡತಿ ಇದ್ರೇನೆ, ಒಂದು ಅರ್ಧಾಂಗಿ ಇದ್ರೇನೆ ಮನುಷ್ಯನ ಜೀವನ ಪೂರ್ಣ ಆಗುದು, ಹೌದಲ್ಲ? ಅದಕ್ಕೆ ನಾನು ಒಂದು ಮೊದಲನೇ ಹೆಂಡತಿಗೆ ಮದುವೆ ಆದೆ. ಅವಳು ಒಂದು ವರ್ಷದಲ್ಲಿ ಗೊಟಕ್ಕಂದ್ಲು. ಅದಕ್ಕೆ ಎರಡನೇ ಮದುವೆ ಆದೆ. ಅವಳು ಈ ಅಣ್ಣನಿಗೆ ಜನ್ಮ ಕೊಟ್ಟು ಸ್ವರ್ಗ ಸೇರಿಕೊಂಡ್ಳು. ಅದಕ್ಕೆ ಮೂರನೇ ಮದುವೆ ಆದೆ. ನಿನಗೆ ಜನ್ಮ ಕೊಟ್ಟು ಮೇಲಕ್ಕೆ ಹೋದ್ಲು. ಅದಕ್ಕೆ ನಾಲ್ಕನೇ ಮದುವೆ ಆದೆ. ಜೊತೆಗೊಂದು ಎಕ್ಸ್ಟ್ರಾ ಸ್ಟೆಪ್ನಿ ಇರಲಿ ಅಂತ ಐದನೇದು ಆದೆ. ಆದರೆ ಅವರಿಬ್ಬರೂ ಸೇರಿ ಯಾರೋ ಒಬ್ಬ ಸದಾ ಡ್ರೈವರ್ ಅಂತಿದ್ದಾನೆ, ಅವನ ಜೊತೆ ಓಡ್ ಹೋದ್ರು. ಹೀಗಾಗಿ ನನಗೆ ಅರ್ಧ ಅಂಗಿನೂ ಇಲ್ಲ, ಅರ್ಧ ಅಂಗಿನೂ ಇಲ್ಲ. ಅದಕ್ಕೆ ಒಂದು ಹೆಂಡತಿ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ.
ನಿಂದಪ್ಪಯ್ಯ ಅತಿ ಆಗೋಯ್ತು. ಎಷ್ಟಂಗಿ ಬೇಕು ನಿಂಗೆ ಹೇಳು? ಒಂದಂಗಿನ ತಕ, ಎರಡಂಗಿನ ತಕ, ಮೂರಂಗಿನ ತಕ, ನಾಲ್ಕಂಗಿನ ತಕ.
ಸಾಕು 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 ಸಾಕು.
ಅಂದ್ರೆ ನೀ ಒಂಥರ ಗ ಗ
ಗಂಡಸು ಅಂತೀಯ?
ಅಲ್ಲಪ್ಪಯ್ಯ, ಅಂತ ಗಂಡ ದ್ರೌಪದಿ ಇದ್ದಂಗೆ ನೀನು.
ಅದ್ಯಾಕೆ ಹಂಗೆ?
ಅದೇ ಅಪ್ಪಯ್ಯ, ಹಿಂದೆ ಮಹಾಭಾರತಾಗ 5 ಜನ ಗಂಡನ ಇಟ್ಕೊಳ್ಳು ಹೆಣ್ಣು ದ್ರೌಪದಿ ಅಲ್ವಾ, ಹಾಗೆ ನೀನು 5 ಜನ ಹೆಣ್ಣನ ಗಂಡು ದ್ರೌಪದಿ ಅಂತ ಹೇಳ್ದೆ ಅಪ್ಪಯ್ಯ. ನಿನಗೆ ನಮ್ಮಿಬ್ರು ಮಕ್ಕಳು ಮದುವೆ ಮಾಡೋದು ಬಿಟ್ಟು ನಿನ್ ಬಗ್ಗೆ ನಿನಗೆ ಚಿಂತೆ ಆಗೋಲ್ಲ ತಪ್ಪಯ್ಯ.
ನೋಡು ಮಗ, ನಾನು ಮೊದಲು ನಿಮ್ಮ ಮದುವೆ ಮಾಡಿ ಆಮೇಲೆ ನಾನು ಮದುವೆ ಆಗುವ ಅಂತ ಇದ್ದೆ. ಆದರೆ ಊರಿನ ಜನ ಬೇಕಾದಾಗ ಮಾತಾಡ್ಕೊಳ್ತಾರೆ. ಅದಕ್ಕೆ ನಾನೊಂದು ಮೊದಲು ಮದುವೆ ಆಗಿ ಆಮೇಲೆ ನಿನಗೂ ಅಣ್ಣಯ್ಯನಿಗೂ ಇಬ್ಬರಿಗೂ ಬೇರೆ ಬೇರೆ ಹೆಣ್ಣನ್ನು ನೋಡಿ ಮದುವೆ ಮಾಡೋಣ ಅಂತಿದ್ದೀನಿ. ನಾನು ಎಲ್ಲ ಸರಿ ಮಾಡ್ತೀನಿ, ನೀನೇನು ಬೇಜಾರು ಮಾಡಬೇಡ.
ಅಪ್ಪಯ್ಯ, ಈ ಜನ ಈ ಮಂದಿ ತಗೊಂಡು ಹೋಗ್ಬೇಡ. ಈ ಮಂದಿ ನಮ್ ಜನ, ಇವ್ರ ಮುಂದೆ ನಿಮ್ ಮದುವೆ ವಿಷಯ ಹೇಳಿದ್ಯೋ ನಾಳೆ ನಾವು ಇಲ್ಲಿ ತಿರ್ಗಾಡೋದೇ ಇಲ್ಲ, ಹಿಡಿದ್ರೊಳಗೆ ಬಡಿತಾರ. ನೀನೇನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ಸರಿ ಮಾಡ್ತೀಯೋ ಕೆಟ್ಟ ಮಾಡ್ತೀಯೋ. ನಾನು ಮದುವೆ ಎಲ್ಲರಿಗಿಂತ ಮೊದಲೇ ಆಗೋವನೇ.
ಏ ಎಲ್ಲ ನಾನು ಸರಿ ಮಾಡ್ತೀನಿ, ಬರ್ತೀನಿ ಬಾ.
ಏ ಇಲ್ಲ, ನನ್ನ ಹತ್ರ ಆಗಂಗಿಲ್ಲ, ನಾನು ಮದುವೆ ಆಗೋವನೇ.
ಬಾ ಹೋಗ ಬಾ.